Hi friends, welcome to my channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಲಾಸ್ಟ್ ಟೈಮ್ ವ್ಲಾಗ್ ಹಾಕಿದ್ದೆ, ಮತ್ತು ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಯಾಕೋ ಇವತ್ತಿನ ದಿನ ಶಾರ್ಟ್ ವ್ಲಾಗ್ ಹಂಗೆ ಹಾಕಾಕತ್ತೀನಿ. ನಮ್ಮ shimogga ದೊಳಗೆ ಒಂದು ಕೋಟೆ ಮಾರಿಕಾಂಬ ದೇವಸ್ಥಾನ ಐತಿ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ಅದನ್ನೊಂದು ಶಾರ್ಟ್ ವ್ಲಾಗ್ ಅಲ್ಲೊಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿನಿ, ಅದನ್ನು ನಿಮ್ಮ ಜೊತೆಗೆ ಇವತ್ತಿನ ದಿನ ಶೇರ್ ಮಾಡ್ಕೊಳತ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು ಸಿಂಪಲ್ ವ್ಲಾಗ್. ಇದಾದಮೇಲೆ ಮತ್ತೆ ರುಟೀನಾಗಿ ವ್ಲಾಗ್ಸನ್ನು ಹಾಕ್ತೀನಿ. ಸೊ ನೋಡ್ಕೊಂಬರ್ರಿ, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇದು shimogga ದೊಳಗೆ ಫೇಮಸ್ ಕೋಟೆ ಮಾರಿಕಾಂಬ ದೇವಸ್ಥಾನ ಅಂಥೇಳಿ ಐತಿ. ಇದ್ರ ಹತ್ರನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಐತಿ. ಯಾರ್ಯಾರು shimogga ದೊಳಗಿಂದ ನೋಡ್ತೀರ ಅವ್ರಿಗೆಲ್ಲರಿಗೂ ಗೊತ್ತಿರ್ತೈತಿ. ಸೊ ಅಲ್ಲೇ ನಾವು ಒಂದ್ಸತಿನೂ ಹೋಗಿರ್ಲಿಲ್ಲ. 2 ವರ್ಷ ಆಗೈತಿ shimogga ಕ್ಕೆ ಬಂದು, ಒಂದ್ಸತಿನೂ ಇಲ್ಲಿ ಬಂದಿರಲಿಲ್ಲ. ಅದಕ್ಕೆ ಈ ಸತಿ ಬಂದು ಹೋದ್ರಾತಂತ ಹೇಳಿ ಬಂದೆ ನೋಡ್ರಿ. ಇದು ಇಲ್ಲೊಂಥರ ಮನಸ್ಸಿಗೆ ಶಾಂತಿ ನೆಮ್ಮದಿ ಅನ್ನೋದು ಸಿಗ್ತೈತಿ ಈ ದೇವಸ್ಥಾನಕ್ಕೆ ಬಂದ್ರೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅನ್ನೋ ಐತಿ ಇದ್ರ ಪಕ್ಕಕ್ಕೆ. ನಾನಲ್ಲೇ ಒಂದು 2ರಿಂದ 3 ಸತಿ ಬಂದಿದ್ದೆ. ಬಟ್ ಅದ್ರ ಪಕ್ಕಕ್ಕೆ ಇದು ಐತಿ, ಅದು ನಂಗೆ ಗೊತ್ತಿದ್ದು ನಾನು ಬಂದಿರಲಿಲ್ಲ. ಯಾಕಾದರೂ ಬಂದಿಲ್ಲ ಅಂತ ಅನಿಸ್ತು ಇಲ್ಲಿ ಬಂದಿಂದ. ಎಷ್ಟು ಚೆನ್ನಾಗೈತೆ ನೋಡ್ರಿ ದೇವಿ ಮೂರ್ತಿ, ನೋಡಿದ್ರೆ ಎಷ್ಟು ಖುಷಿ ಆಕೈತೆ ಅಂದ್ರೆ, ದೇವಸ್ಥಾನನೂ ಅಷ್ಟೇ ಫುಲ್ ಕೂಲಾಗಿ ಇತ್ತು. ಮನ್ಸಿಗೆ ಒಂಥರ ಏನೋ ಶಾಂತಿ ನೆಮ್ಮದಿ ಅನ್ನೋ ಥರ ಇತ್ತು. ಸೊ ನೀವು ಯಾರ್ಯಾರು ಇಲ್ಲಿ ವಿಸಿಟ್ ಮಾಡಿಲ್ಲ, ವಿಸಿಟ್ ಮಾಡಿರಿ, ಭಾಳ ಚಲೋ ಅನಿಸ್ತೈತಿ. ಸೊ ಇವಾಗ ನೋಡ್ರಿ, ನಾವು ನೆಕ್ಸ್ಟ್ ಡೇ ಊರಿಗೆ ಹೋಗೋದಿದ್ದರಿಂದ ಇವಾಗ ಹೋಗಿ ಬಂದ್ರ ದೇವಸ್ಥಾನಕ್ಕೆ, ಎರಡು ದೇವಸ್ಥಾನಕ್ಕೆ ಅಂಥೇಳಿ ಬಂದಿದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸಾಯಂಕಾಲ ಹೊತ್ತು ಬಂದಿದ್ದು ನಾವು, ಒಂದು 5 ಗಂಟೆ ಸುಮಾರು ಮನೆ ಬಿಟ್ಟಿದ್ದು. ಅದಾದಮೇಲೆ ಒಂದು 6 ಗಂಟೆ 6:30 ಆಗಿತ್ತು ನಾವು ಮನೆಗೆ ವಾಪಸ್ ಹೋದಾಗ. ಯಾಕಂದ್ರೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹೋಗ್ಬೇಕಾಗಿತ್ತು. ಫಸ್ಟ್ ಇಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದು ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿದ್ವಿ. ಸೊ ನೋಡ್ರಿ, ಇದು shimogga ದೊಳಗೆ ಒಂದು ದೊಡ್ಡ ಜಾತ್ರೆ ನಡಿತೈತಿ, ಮಾರಿಕಾಂಬ ಅಂದು. ಫುಲ್ಲು ಜೋರು ನಡಿತೈತಿ, ಒಂದು ವಾರ ಗಟ್ಟಲೆ ನಡಿತೈತಿ ಈ ಜಾತ್ರೆ. ಅದು ಇದೇ ದೇವ್ರದ್ದು ಜಾತ್ರೆ. ಸೊ ಇದು ಹೊರಗಿಂದ ವ್ಯೂ ನೋಡ್ರಿ ದೇವಸ್ಥಾನದ. ಅದಾದಮೇಲೆ ನೋಡ್ರಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದು. ಈ ದೇವಸ್ಥಾನ ಐತಲ್ಲ 300 ಇಯರ್ಸ್ ಓಲ್ಡ್, ಅಂದ್ರೆ 300 ವರ್ಷ ಹಳೇ ದೇವಸ್ಥಾನ ಅಂತ ಆಂಜನೇಯ ಸ್ವಾಮಿದು. ಆಮೇಲೆ ರಾಮ ದೇವ್ರದ್ದು ಇದೂ ಐತಿ, ಆ ಗುಡಿ ದೇವಸ್ಥಾನನೂ ಐತಿ ಪಕ್ಕಕ್ಕೆ. ಇದು 300 ವರ್ಷದ ಹಿಂದಿನ ದೇವಸ್ಥಾನ. ಒಂಥರ ಪೀಸ್ಫುಲ್ ಆಗೈತಿ ಈ ಪ್ಲೇಸ್.
ಇವತ್ತಿನ ವ್ಲಾಗ್ ಇಷ್ಟ, ಶಾರ್ಟ್ ವ್ಲಾಗ್. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೇನೆ ನಿಮ್ಗೆ ಮತ್ತೊಂದು ಪ್ರಾಪರ್ ಆಗಿರೋಂಥ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.